ಹಲೋ.
ಹಲೋ.
ಏನ್ ಬ್ರೋ ಆಯ್ತು?
ಹೇಳಿ.
ಏನಾಯ್ತು ಕತೆ?
ರಿಯಾಕ್ಷನ್ ವಿಡಿಯೋ ಬಿಟ್ಟಿದ್ದೀನಿ.
ಹಾ.
ನಿನ್ನೆ ಮಂಜು ಬ್ರೋ ವಿಡಿಯೋ ನೋಡಿದವರೆಲ್ಲ ಫುಲ್ ಚೇಂಜ್ ಆಗ್ತವ್ರೆ, ಫುಲ್ ಪಾಸಿಟಿವ್ ಕಮೆಂಟ್.
ಹಾ ಹಾ.
ಮಧ್ಯೆ ನೆಗೆಟಿವ್ ಕಮೆಂಟ್ ಇರ್ತಾವ ಬಿಡಿ, ಅದನ್ನೆಲ್ಲ ತಲೆ ಕೆಡ್ಸ್ಕೊಬಾರ್ದು, ಬಟ್ ಪಾಸಿಟಿವ್ ಕಮೆಂಟ್.
ಹಾ ಹಾ.
ನೆಕ್ಸ್ಟ್ ಇದು ಆರಂಭ ಅಷ್ಟೇ, ಜಸ್ಟ್ ಬಿಗಿನಿಂಗ್.
ಹಾ ಹಾ.
ಆರಂಭ ಅಷ್ಟೇ.
ಅದ್ ಕೇಸ್ ಕ್ಲೋಸ್ ಆಯ್ತಾ?
ಆ ಕೇಸ್ ಕ್ಲೋಸ್ ಆಯ್ತು. ಬೇಕಾದ್ರೆ ಅವ್ರು ಕೋರ್ಟ್ ಹೋಗ್ಬೋದು. ಅಲ್ಲೇ ಆಕ್ಚುಲಿ FIR ಅಲ್ಲಾಗ್ಬೇಕಿತ್ತು ನನ್ ಮೇಲೆ.
ಹಾ.
ನಮ್ ಲಾಯರ್ ಕೇಳೋ ಪ್ರಶ್ನೆಗಳಿಗೆ ಇವನ ಹತ್ರ ಉತ್ತರನೇ ಇಲ್ಲ. ಅದು ಹೆಂಗ್ ಕೂತಿದೆ ಗೊತ್ತಾ?
ಹಾ ಹಾ.
ಮಾತಾಡಿದ್ರೆ ಹೇಳ್ಕೊಡ್ತೀನಿ.
ಹಾ ಹಾ.
ನಮ್ ಲಾಯರ್ ಸರಿಯಾಗಿ ಆಮೇಲೆ ಅಲ್ಲಿ ಪೊಲೀಸರ ಹತ್ರನು ಕೇಳ್ತಾನೆ, ಸರ್ ಇವನ್ ಮೇಲೆ ತನಿಖೆ ಆಗ್ಬೇಕು, ಇವನ್ ಹಿಂದೆ ಯಾರಿದಾರೆ ಗೊತ್ತಾಗ್ಬೇಕು, 19 ವರ್ಷದ ಹುಡ್ಗನ್ಗೆ ಇಷ್ಟೊಂದು ಕಾನೂನ್ ಸಪೋರ್ಟ್ ಹೆಂಗಿರುತ್ತೆ, ಲೀಗಲ್ ಸಪೋರ್ಟ್ ಹೆಂಗಿರುತ್ತೆ, ನಮ್ಮ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ 19 ವರ್ಷದ ಹುಡುಗನ್ಗೆ ಇಷ್ಟೊಂದು ಸಪೋರ್ಟ್ ಇರಬಹುದಾ ಅಂತ.
ಹ್ಮ್. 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 ಹ್ಮ್.
ಅದಕ್ಕೆ ನಮ್ ಲಾಯರ್ ಮೀಡಿಯಾ ಮುಂದೆನೂ ಅದನ್ನೇ ಹೇಳಿದ್ರು, ಇದನ್ನ ಇಲ್ಲೂ ಅದನ್ನೇ ಹೇಳಿದ್ರು. ಇವನ್ ಒಬ್ನೇ, ನಾನು ಒಬ್ನೇ ಲಾಯರ್ ಅಲ್ಲ, ಇವನಿಂದ ನೂರಾರು ಜನ ಲಾಯರ್ ಇದೀವಿ, ಅದನ್ನ ಹೇಳ್ಬೇಡಿ ನೀವು 19 ವರ್ಷದ ಹುಡುಗ ಅಂತ.
ಹ್ಮ್. ಹ್ಮ್.
ಯಾಕೆ 19 ವರ್ಷದ ಹುಡುಗನ್ಗೆ ಲಾಯರ್ ಇರ್ಬಾರ್ದಾ, ಲೀಗಲ್ ಸಪೋರ್ಟ್ ಇರ್ಬಾರ್ದಾ, ನಿಮಗ್ ಮಾತ್ರ ಇರ್ಬೇಕಾ?
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಸರಿಯಾಗಿ ಪಾಯಿಂಟ್ ಹಾಕಿದ್ರು.
ಹ್ಮ್. ಇದು ಹಂಗ್ರೆ ನೀವು ಆರೋಪ ಮಾಡಿದ ಕೇಸ್ ಫೈಲು ಮುಗ್ದೋಯ್ತದು.
ನಾನು ಆರೋಪ ಮಾಡಿಲ್ಲ.
ಹಾ ಹಾ.
ನಾನು ಅವನು 50 ಲಕ್ಷ ತಗೊಂಡವನೆ ಅಂತ ಹೇಳಿಲ್ಲ.
ಹಾ ಹಾ.
ವಿಸಲ್ ಬ್ಲೋವರ್ ಆಗಿ, ಅಂದ್ರೆ ಸಮಾಜದಲ್ಲಿ ಜನ ಕೇಳ್ತಾ ಇರೋದ್ನ ನಾನು ವಾಯ್ಸ್ ರೈಸ್ ಮಾಡಿ ಹೇಳಿದ್ದೀನಿ ಅಂತ ನಮ್ ಲಾಯರ್ ಅದು ಆ ತರ ಮಾತಾಡಿದ್ದು.
ಹಾ. ಹಾ. ಹಾ ಹಾ.
ಬೇಕಾದ್ರೆ ಅವ್ನ್ ಕೋರ್ಟ್ಗೆ ಹೋಗ್ಬೋದು ಡಿಫಾಮೇಶನ್ ಕೇಸ್ ಹಾಕೊಂಡು.
ಹಾ, ಹಂಗಂದ್ರೆ?
ಮಾನನಷ್ಟ ಮೊಕದ್ದಮೆ.
ಹಾ.
ಇಷ್ಟ್ ಲಕ್ಷ ಅಂತ ಹಾಕ್ತಾನೆ.
ಹಾ. ಅದನ್ ಕೊಟ್ರೆ?
ಯಾ ಕೊಟ್ರೆ ಕಟ್ಕೊಡ್ಬೇಕು ನಾನು.
ಕೊಟ್ರೆ ಕ್ಲೋಸ್ ಆಯ್ತದೆ.
ಹ್ಮ್.